ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶ್ವೇತಾ. ಇವತ್ತು ತಮ್ಮಲ್ಲಿ ನೋಡ್ದಂಗೆ ಯಾವ ವಿಚಾರದ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ ಬಂದಿದ್ದೀನಪ್ಪ, ಟಿಪ್ಸ್ ಕೇಳಬೇಕು ಬಂದಿದ್ದೀನಿ ಅಂತ ಹೇಳಿದ್ರೆ, ಸೊ ನಿಮಗೂ ಯೂಟ್ಯೂಬಲ್ಲಿ ವ್ಯೂಸ್ ಪ್ರಾಬ್ಲಮ್ ಆಗ್ತಾ ಇದೆನಾ, ಇನ್ನು ಸಬ್ಸ್ಕ್ರೈಬರ್ ಪ್ರಾಬ್ಲಮ್ ಆಗ್ತಿದೆ, ಅನ್ಸಬ್ಸ್ಕ್ರೈಬರ್ ಪ್ರಾಬ್ಲಮ್ ಆಗ್ತಿದೆ, ಸೊ ಸಪೋರ್ಟ್ ಮಾಡೋರ್ ಪ್ರಾಬ್ಲಮ್ ಆಗ್ತಿದೆನಾ, ಸೊ ಇವಕ್ಕೆಲ್ಲ ಸೊಲ್ಯೂಷನ್ ಏನಪ್ಪ ಅಂತ ಹೇಳಿದ್ರೆ, ಸೊ ನಾನು ಕೆಲವೊಂದು ಟಿಪ್ಸ್ ಕೊಡ್ತೀನಿ. ಸೊ ಯಾವ ಟಿಪ್ಸು ಅಂತ ತಿಳ್ಕೊಬೇಕು ಅಂದರೆ ದಯವಿಟ್ಟು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಇದರಿಂದ ಅನುಕೂಲ ಆಗ್ಬೋದು. ಮೊದಲನೇದಾಗಿ ನಾನು ಯಾವ ವಿಚಾರ ಬಗ್ಗೆ ಹೇಳ್ತೀನಪ್ಪ ಅಂತ ಹೇಳಿದ್ರೆ, ಸೊ ವ್ಯೂಸ್. ನಾವು ಸೊ ಇವಾಗ ಯೂಟ್ಯೂಬಿಗೆ ನಾವು ಎಲ್ರೂ ಯೂಟ್ಯೂಬಲ್ಲಿ ವಿಡಿಯೋ ಮಾಡೋದನ್ನೇ ಮಾಡೋದು ಕೂಡ ಏನಾಗುತ್ತಪ್ಪ ಅಂತ ಹೇಳಿದರೆ, ನಾವೆಲ್ಲರೂ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಯೂಟ್ಯೂಬಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇನ್ನು ವಿಡಿಯೋನು ಸ್ಟಾರ್ಟ್ ಮಾಡಿರ್ತೀವಿ, ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ಹಾಕ್ತಿರ್ತೀವಿ. ಸೊ ಕೆಲವೊಂದು ಟೈಮ್ ಏನಾಗ್ಬಿಡುತ್ತಪ್ಪ ಅಂತ ಹೇಳಿದರೆ, ನಮ್ಮ ಅನ್ಲಕ್ಕು ಏನೋ ಗೊತ್ತಿಲ್ಲ, ಸೊ ಕೆಲವೊಂದು ವೀಡಿಯೋಸ್ಗಳಿಗೆ ಕೆಲ್ ಎಂಥ ಎಷ್ಟೇ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಕೊಟ್ಟು ವೀಡಿಯೋ ಮಾಡಿದಾಗೂ ಕೂಡ ವ್ಯೂಸು ಬರೋದಿಲ್ಲ. ಅದಕ್ಕೆ ಮೈನ್ ಪ್ರಾಬ್ಲಮ್ಮು ಸೊ ಇರ್ಬೋದು, ತಮ್ಮೇಲೆ ಪ್ರಾಬ್ಲಮ್ ಇರ್ಬೋದು, ಎಡಿಟಿಂಗ್ ಪ್ರಾಬ್ಲಮ್ ಇರ್ಬೋದು, ನಾವು ಯಾವ ಥರ ವಿಶ್ ವಿಚಾರಗಳನ್ನ ಶೇರ್ ಮಾಡ್ಕೋತೀವಿ ಅನ್ನೋದ್ರಿರ್ಬೋದು. ಇನ್ನು ತಮ್ಮೇಲಲ್ಲಿ ಒಂಥರ ಟಾಪಿಕ್ ಹಾಕ್ಬಿಟ್ಟು ಇನ್ನು ನಾವು ಎಕ್ಸ್ಪ್ಲೈನ್ ಮಾಡೋದ್ರಲ್ಲಿ ಇನ್ನೊಂದು ಥರ ಇರ್ಬೋದು. ಸೊ ನಾವು ಮೇಯ್ನಾಗಿ ನಮ್ಮ ವಿಡಿಯೋಗೆ ವ್ಯೂಸ್ ಬರಬೇಕು ಅಂತ ಹೇಳಿದರೆ ನಮ್ಮ ತಮ್ಮೇಲ್, ನಾವು ಹಾಕೋ ಫೋಟೋಸ್ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವುದೇ ಒಂದು ವಿಡಿಯೋ ಮಾಡಿ, ಸೊ ವಿಡಿಯೋದಲ್ಲಿ ಏನು ವಿಚಾರ ಕೊಡ್ತೀರಾ, ಏನು ಹೇಳ್ತಾ ಇದ್ದೀರಾ ಅನ್ನೋದು ನೆಕ್ಸ್ಟು. ಫಸ್ಟು ನೀವು ಯಾವ ಥರ ವ್ಯೂಸ್ ಬರೋಕ್ಕೆ ಅಟ್ರಾಕ್ಟಿವ್ ಆಗಿ ತಮ್ಮೇಲೆ ಕ್ರಿಯೇಟ್ ಮಾಡಬೇಕು, ಫೋಟೋಸ್ ಆ್ಯಡ್ ಮಾಡಬೇಕು, ಬ್ಯಾಕ್ಗ್ರೌಂಡು, ಇದನ್ನೆಲ್ಲದನ್ನು ವಿಷಯ ಯಾವ್ದ್ರ ಬಗ್ಗೆ ಮಾತಾಡಬೇಕು ಮೇಯ್ನಾಗಿ. ಇವೆಲ್ಲ ಮಾಡೋಕ್ಕಿಂತ ಮೊದಲು ಏನೋ ಒಂದೆಲ್ಲ ಎಡಿಟ್ ಮಾಡಿಬಿಟ್ಟು ಅಲ್ಲಿ ಯಾವುದೋ ಒಂದು ಟಾಪಿಕ್ ಹಾಕಿ ಅದಕ್ಕೆಲ್ಲ ಎಡಿಟ್ ಮಾಡಿದರೆ ಸೊ ಸರಿಯಾಗಿ ಅನ್ಸಲ್ಲ. ಸೊ ನೀವು ಕೂಡ ವಿಚಾರದ ಬಗ್ಗೆ ಟೈಟಲ್ಲು ತುಂಬ ಚೆನ್ನಾಗಿರ್ಬೇಕು. ಆ ಟೈಟಲ್ ನೋಡಿದ ತಕ್ಷಣ ಓ ಸೊ ಇದನ್ನ ಆನ್ ಮಾಡ್ಕೊಂಡು ವ್ಯೂಸ್ ಕೊಡಬೇಕು ಅನ್ನೋ ಥರ ಅಟ್ರಾಕ್ಟ್ ಆಗಿರಬೇಕು. ಸೊ ಇದು ಒಂದು ನಾವು ವ್ಯೂಸ್ನ ಇನ್ಕ್ರೀಸ್ ಮಾಡ್ಕೋಬೋದು. ಒಳ್ಳೊಳ್ಳೆ ಕಂಟೆಂಟ್ ಕೊಡೋಣ. ಸೊ ಆದಷ್ಟು ಒಳ್ಳೊ ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ಪ್ರಯತ್ನ ನಮ್ ಮಾಡ್ತಾನೆ ಇರೋಣ. ಇವತ್ತಲ್ಲ ನಾಳೆ ನಾವು ಸಕ್ಸಸ್ ಆಗ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ಇಟ್ಕೊಂಡು ಒಳ್ಳೇದನ್ನ ಟಾಪಿಕ್ ಕೊಡೋಕ್ಕೆ ನಾವು ಪ್ರಯತ್ನ ಮಾಡೋಣ. ಇನ್ನು ನೆಕ್ಸ್ಟು ದೇವ್ರ ಮೇಲೆ ಬಿಟ್ಟಿದ್ದು, ಇನ್ನು ಸಬ್ಸ್ಕ್ರೈಬರ್ ಮೇಲೆ ಬಿಟ್ಟಿದ್ದು ಅಂತೇಳಿ ಒಳ್ಳೊಳ್ಳೆ ಕಂಟೆಂಟ್ ಮಾಡೋಣ. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸಬ್ಸ್ಕ್ರೈಬರ್ ಪ್ರಾಬ್ಲಮ್. ಕೆಲವೊಂದು ಯೂಟ್ಯೂಬಲ್ಲಿ ನಾವು ಬಂದ ತಕ್ಷಣ ಸ್ಟಾರ್ಟಿಂಗು ಯೂಟ್ಯೂಬರ್ಸಿಗೆ ಮೇಯ್ನಾಗಿ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದೇ ಸಬ್ಸ್ಕ್ರೈಬರ್. ಸಬ್ಸ್ಕ್ರೈಬರ್ ಆಗಿಲ್ಲ ಅಂತ ಹೇಳಿದರೆ ಮಾನಿಟೈಸೇಷನ್ ಆಗಲ್ಲ ಒಂದು, ಇನ್ನು ವಾಚ್ ಅವರ್ ಆಗಲ್ಲ ಒಂದು. ಸಬ್ಸ್ಕ್ರೈಬರ್ ಏನು ಮಾಡಿದ್ರೂ ಉಪಯೋಗ ಇಲ್ಲ. ಏನೋ ಒಂದು ಮಾಡ್ತೀವಪ್ಪ ಅಂತ ಸಾ ಮಾಡಕ್ ಬಂದಿರ್ತೀವಿ. ಸೊ ಯಾವ ಪ್ಲಾಟ್ಫಾರ್ಮಲ್ಲೂ ನಮಗೆ ಯಾವುದ್ರಲ್ಲೂ ಸಕ್ಸಸ್ ಕಂಡಿರಲ್ಲ. ಸೊ ಈ ಪ್ಲಾಟ್ಫಾರ್ಮು ಯೂಟ್ಯೂಬ್ ಅನ್ನೋ ಪ್ಲಾಟ್ಫಾರ್ಮ್ ಆರಿಸ್ಕೊಂಡು ವರ್ಕ್ ಮಾಡೋಕ್ಕೆ, ಏನೋ ಒಂದು ವಿಡಿಯೋ ಮಾಡಿಕೊಂಡು ಏನೋ ಒಂದು ಅರ್ನ್ ಮಾಡೋಣ ಅನ್ನೋ ಒಂದು ಖುಷೀಲಿ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಬಂದಿರ್ತೀವಿ. ಸೊ ಕೆಲವೊಂದ್ಸತಿ ಅದಕ್ಕೂ ನಮ್ಮ ಭಾವನೆಗಳು ಕೂಡ ಹೊಡೆತ ಬಿದ್ದುಬಿಡುತ್ತೆ. ಅವಾಗ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಹೇಗೆ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಸಬ್ಸ್ಕ್ರೈಬ್ ಇವಾಗ ಹೇಗಪ್ಪ ಜನ ಅಂತ ಹೇಳಿದ್ರೆ, ಇವಾಗ ಹೊಸ ಹೊಸದನ್ನ ಕಲಿಯೋಕ್ಕೆ, ಹೊಸ ಹೊಸದನ್ನ ತಿಳಿಯೋಕೆ ಜನ ತುಂಬಾನೇ ಇಂಟ್ರೆಸ್ಟಿಂಗ್ ತೋರಿಸ್ತಾರೆ. ಸೊ ಹಳೇದನ್ನು ಕಲಿಯೋಕ್ಕೆ ತಿಳ್ಕೊಡೋಕ್ಕೆ ಇಷ್ಟಪಡ್ತಾರೆ, ಇಲ್ಲ ಅಂತಲ್ಲ. ಸೊ ಎರಡನ್ನೂ ನಾವು ಮೈಂಡಲ್ಲಿ ಇಟ್ಕೊಂಡು ಜನಕ್ಕೆ ಯಾವ ರೀತಿ ವಿಡಿಯೋ ಕೊಡಬೇಕು, ಯಾವ ರೀತಿ ಟಾಪಿಕ್ ವಿಡಿಯೋ ಮಾಡ್ಬೇಕು, ಟಾಪಿಕ್ ಬಗ್ಗೆ ಇನ್ನು ಜನಗಳನ್ನ ಯಾವ ರೀತಿ ಅಟ್ರಾಕ್ಟ್ ಮಾಡಬೇಕು ಅಂತ ಹೇಳಿ ಫಸ್ಟ್ ಆಫ್ ಆಲ್ ಮೈಂಡಲ್ಲಿ ಇಟ್ಕೋಬೇಕು. ವಿಡಿಯೋ ಅದಕ್ಕೆ ತಕ್ಕಾಗೆ ನಾವು ವಿಡಿಯೋ ಟಾಪಿಕ್ ತಗೊಂಡು ಅದಕ್ಕೆ ತಕ್ಕಾಗಿ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಕೊಟ್ಟಾಗ ಸೊ ಅದು ಕೂಡ ಇಷ್ಟ ಆಗುತ್ತೆ. ಇಷ್ಟ ಆಗೋದ್ರಿಂದ ಒಂದು ಮೂರ್ ನಾಲ್ಕು ವಿಡಿಯೋ ಮಾಡಿ, ಒಂದು ಮೂರ್ ನಾಲ್ಕು ವಿಡಿಯೋದಲ್ಲೇ ಜನಗಳು ನಮ್ಮನ್ನ ಐಡೆಂಟಿಫೈ ಮಾಡಿರ್ತಾರೆ. ಸೊ ಕೆಲವೊಂದು ಟೈಮ್ ಹೊಸ ಯೂಟ್ಯೂಬರಿಗೆ ಒಳ್ಳೆ ವಿಷಯಗಳು ಕೊಡೋಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಬಟ್ ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ. ನೀವು ಸ್ಟಾರ್ಟಿಂಗಲ್ಲೇ ವಿಡಿಯೋ ಕೊಡ್ಬೇಕಾದ್ರೆ ಒಳ್ಳೆ ಟಾಪಿಕ್ ತಗೊಂಡು ಒಳ್ಳೆ ರೀತಿ ಆಡಿಯನ್ಸಿಗೆ, ಜನಗಳಿಗೆ ಇಷ್ಟ ಆಗೋ ಥರ ವಿಡಿಯೋ ಮಾಡಿ, ಒಳ್ಳೆ ಒಂದು ಡ್ರೆಸ್ ಸೆನ್ಸ್ ಮಾಡಿ, ಮೇಕಪ್ ಅಟ್ರಾಕ್ಟಿವ್ ಆಗಿ ಮಾಡಿ. ಇವಾಗ ಜನ ಎಲ್ಲ ಡಿಪೆಂಡ್ ಆಗಿರೋದೇ ಬ್ಯೂಟಿ ನೋಡ್ತಾರೆ. ಸೊ ಇನ್ನರ್ ಬ್ಯೂಟಿ ಯಾರು ಕೆಲವೊಬ್ರು ನೋಡಿದ್ರು, ಕೆಲವೊಬ್ರು ನೋಡಲ್ಲ. ಸೊ ಬ್ಯೂಟಿನೂ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನಾವು ವಿಡಿಯೋ ಮಾಡ್ಬೇಕಾದ್ರೆ ನಿಲ್ಲೋ ಪ್ಲೇಸು ಇಂಪಾರ್ಟೆಂಟ್ ಆಗುತ್ತೆ, ತಗೊಳೋ ಟಾಪಿಕ್ಕು ಇಂಪಾರ್ಟೆಂಟ್ ಆಗುತ್ತೆ, ಬ್ಯಾಕ್ಗ್ರೌಂಡ್, ಇನ್ನು ನಾವು ಕೊಡ್ತಾ ಇರೋ ವಾಯ್ಸ್ ಅದೆಲ್ಲಾನು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟು ಒಳ್ಳೊಳ್ಳೆ ರೀತಿ ನಾವು ಜನರಿಗೆ ತಲುಪಿಸಿದಾಗ ಖಂಡಿತವಾಗೂ ನಮಗೆ ಒಳ್ಳೊಳ್ಳೆ ಸಬ್ಸ್ಕ್ರೈಬರು ಸಬ್ಸ್ಕ್ರೈಬರ್ ಖಂಡಿತ ಆಗ್ತಾರೆ. ನಿಧಾನ ಆಗ್ಬೋದು, ಬಟ್ ನಮಗೆ ಸಮಾಧಾನ ಇರ್ಬೇಕಷ್ಟೇ. ನಾವು ಎಂಟ್ರಿ ಆದ ತಕ್ಷಣ ಒಂದೇ ಸತ್ಯ ಸಕ್ಸಸ್ ಲೆವೆಲಿಗೆ ಹೋಗಿ ನಾವು ಕೂತ್ಕೋಬೇಕು, ಮೇಲಿನ ಜಾಗದಲ್ಲೇ ಹೋಗಿ ಕೂತ್ಕೋಬೇಕು ಅಂದ್ರೆ ಆಗಲ್ಲ. ಸೊ ದೊಡ್ಡ ದೊಡ್ಡ ಯೂಟ್ಯೂಬರ್ ತುಂಬಾನೇ ಸಾಧನೆ ಮಾಡಿದ್ದಾರೆ ಯೂಟ್ಯೂಬಲ್ಲಿ. ಅವರೆಲ್ಲ ಯಾರೂನು ಒಂದೇ ಸತಿ ಹೋಗಿ ಆ ಸ್ಥಾನ ಕೂತಿರಲ್ಲ, ಅವರು ನಿಧಾನವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಹೋಗ್ತಿರ್ತಾರೆ. ಸೊ ನಾವು ಸಮಾಧಾನದಿಂದ ಕಾಯ್ಬೇಕು. ನಮ್ಮ ಸಬ್ಸ್ಕ್ರೈಬರ್ ಆಗೋರಿಗೂ ಕೂಡ ಖಂಡಿತ ಒಂದು ಒಳ್ಳೆ ಮನ್ಸಿರುತ್ತೆ, ಅವ್ರು ಹಾಗೆ ಆಗ್ತಾರೆ. ಸೊ ನಮ್ಮ ಪ್ರಯತ್ನ ನಮ್ಮಲ್ಲಿ ಒಳ್ಳೊಳ್ಳೆ ವಿಚಾರಗಳು ಕೊಡ್ಬೇಕು. ಇನ್ನು ಅನ್ಸಬ್ಸ್ಕ್ರೈಬರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಅನ್ಸಬ್ಸ್ಕ್ರೈಬರ್ ಸೊ ನಂಗೂ ಈ ಅನುಭವ ಆಗಿದೆ. ಯಾಕಪ್ಪ ಈ ಟಾಪಿಕ್ ತಗೊಂಡಿದೆ? ಅನ್ಸಬ್ಸ್ಕ್ರೈಬರ್ ಯಾವಾಗ ಆಗ್ತಾರೆ ಅಂದ್ರೆ, ಕೆಲವೊಂದ್ಸತಿ ಇದೇನಾಗುತ್ತೆ ಅಂದ್ರೆ, ನಮ್ಮ ವಿಡಿಯೋಗಳು ಚೆನ್ನಾಗಿರುತ್ತೆ, ಕಂಟೆಂಟ್ ಚೆನ್ನಾಗಿರುತ್ತೆ, ಎಡಿಟಿಂಗ್ ಚೆನ್ನಾಗಿರುತ್ತೆ, ನಮ್ಮ ಫೇಸ್ ಚೆನ್ನಾಗಿರುತ್ತೆ, ನಾವು ಮಾಡ್ತಿರೋ ಪ್ರತಿಯೊಂದೂ ಎಲ್ಲಾನು ಚೆನ್ನಾಗಿರುತ್ತೆ. ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ ಅದು ಜನಗಳು ತಗೊಳೋ ನಿರ್ಧಾರದ ಮೇಲೆ ಆಗಿರುತ್ತೆ. ಕೆಲವೊಬ್ರು ಯೋಚನೆ ಮಾಡ್ತಾರೆ, ಏ ಏನಕ್ಕೆ ಇವರಿಗೆ ಸಬ್ಸ್ಕ್ರೈಬ್ ಆಗೋಣ, ಮಾಡೋ ಕೆಲಸ ಇಲ್ಲ, ನೋಡ್ಕೊಂತ ಹೋಗೋಣ ಅನ್ನೋ ಕೆಲವೊಬ್ರು ಮೆಂಟಾಲಿಟಿಲಿ ಇರ್ತಾರೆ. ಇನ್ನು ಕೆಲವೊಬ್ರು ಯಾವ ಥರ ಇರ್ತಾರೆ ಅಂದ್ರೆ, ಸೊ ಏನೋ ಅವ್ರು ಪ್ರಯತ್ನ ಮಾಡ್ತಿದ್ದಾರೆ, ನಾವೇನು ಅದಕ್ಕೆ ಅಮೌಂಟ್ ಕೊಡ್ಬೇಕಾಗಿಲ್ಲ, ನಾವೇನು ಶ್ರಮ ಪಡ್ಬೇಕಾಗಿಲ್ಲ, ಸೊ ಸಬ್ಸ್ಕ್ರೈಬರ್ ಅಲ್ವಾ, ಸೊ ಬಟನ್ ಇದೆ, ಕ್ಲಿಕ್ ಮಾಡೋಣ, ನೆಕ್ಸ್ಟ್ ಯಾವುದೋ ಒಂದು ವಿಡಿಯೋ ಬಂದ್ರೆ ನೋಡೋಣ, ಚೆನ್ನಾಗಿರುತ್ತೆ, ಏನೋ ಪಾಪ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋ ಮೆಂಟಾಲಿಟಿ ಇನ್ನೊಂದಿರ್ ಇನ್ನೊಂದ್ ಥರ ಜನ ಇರ್ತಾರೆ. ಇನ್ನೊಬ್ರು ಅಸೂಯೆ ಜನಗಳು ಇರ್ತಾರೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಸೊ ಇವ್ರು ಈ ಥರ ಇಷ್ಟೊಂದು ಏನೋ ಒಂದು ಹತ್ತು ಸ್ಟಾರ್ಟಿಂಗ್ ಒಂದು ವಾರದಿಂದ ಸ್ಟಾರ್ಟ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಒನ್ ಟ್ವೆಂಟಿ ವೀಕ್ಲಿ ಒಂದು ಟ್ವೆಂಟಿ ಮೆಂಬರ್ ಸಬ್ಸ್ಕ್ರೈಬರ್ ಆದರು ಅಂದರೆ, ಇನ್ನು ನೆಕ್ಸ್ಟ್ ವೀಕಲ್ಲಿ ಅವ್ರು ನೋಡಿದಾಗ ಆ್ಯಕ್ಚುಲಿ ತರ್ಟಿ ಆಗಿರ್ತಾರೆ. ಏ ಇವ್ರು ಇಷ್ಟು ಬೇಗ ಬೆಳೀತಾರಲ್ಲ ಅನ್ನೋ ಅಸೂಯೆ, ಹೊಟ್ಟೆ ಕಿಚ್ಚಿನ ಬುದ್ಧಿ ಇರೋ ಜನಗಳೂ ಇರ್ತಾರೆ. ಜನಗಳಲ್ಲಿ ತುಂಬಾ ಥರ ಜನ ಇರ್ತಾರೆ. ಸೊ ಅವ್ರ ಮೆಂಟಾಲಿಟಿ ಮೇಲೂ ಇದಾಗಿರುತ್ತೆ. ಕೆಲವೊಬ್ಬರಿಗೆ ಸಹ ಸಹಾಯ ಮಾಡಬೇಕು, ನಾವು ಬೆಳಿಬೇಕು, ನಮ್ಮನ್ನು ಬೆಳೆಸ್ ಅವರನ್ನು ಬೆಳೆಸ್ಬೇಕು, ನಾವ್ ಯಾವ ರೀತಿ ಇದ್ರಲ್ಲಿ ಸಕ್ಸಸ್ ಕಂಡಿದೀವೋ ಅವ್ರನ್ನು ಕಾಣಬೇಕು ಅನ್ನೋ ಕೆಲವೊಂದು ಮೆಂಟಾಲಿಟಿ ಇರ್ತಾರೆ. ಸೊ ಇವಾಗ ಕೆಲವೊಬ್ರು ಸಬ್ಸ್ಕ್ರೈಬರ್ ಆಗ್ತಾರೆ, ಏನೋ ಆಗ್ಬಿಡೋಣ ಅಂತ ಹೇಳಿ, ಮತ್ತೆ ಅದೇ ರಿಟರ್ನ್ ಇನ್ನೊಂದು ಟೂ ಡೇಸ್ ಬಿಟ್ಟು ಅನ್ಸಬ್ಸ್ಕ್ರೈಬ್. ನಿಮಗೆ ಸಬ್ ಅನ್ಸಬ್ಸ್ಕ್ರೈಬರ್ ಆಗೋರಿಗೆ ಇನ್ನೊಂದು ಏನು ಹೇಳ್ತೀನಪ್ಪ ಅಂತೇಳಿ, ನೀವ್ಯಾರೋ ಗೊತ್ತಿರಲ್ಲ, ನಾವ್ಯಾರೋ ಗೊತ್ತಿರಲ್ಲ. ಸೊ ನೀವು ಒಂದು ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರಿಂದ ನಮ್ಮಲ್ಲಿ ಎಷ್ಟು ಸೊ ಅಂದ್ರೆ ಯಾರೋ ಗೊತ್ತಿರಲ್ಲ, ಅವ್ರು ಏನೋ ಗೊತ್ತಿಲ್ಲ, ಅವಾಗ ನಮ್ಗೆ ಏನ್ ಅನ್ಸುತ್ತೆ, ಸೊ ಯಾರೋ ನಮ್ಮ ಸಬ್ಸ್ಕ್ರೈಬರ್ ಅಭಿಮಾನಿಗಳಾಗಿದ್ದಾರೆ, ಸೊ ಅವ್ರನ್ನ ನಾವು ಟಾಪಲ್ಲಿ ಟಾಪಲ್ಲಿ ಇಟ್ಟು ಅವ್ರಿಗೆ ಬೆಲೆ ಕೊಡ್ತಿರ್ತೀವಿ. ಏಕೆ ಅಂದ್ರೆ ನಾವು ಒಂದು ವರ್ಕಿಗೆ ಎಂಟ್ರಿ ಕೊಟ್ಟಿದ್ದೀವಿ, ಒಂದು ವಿಡಿಯೋ ಮಾಡ್ತಿದ್ದೀವಿ ಅಂತ ಹೇಳಿದಾಗ ಅಲ್ಲಿ ಒಂದು ನಮಗೆ ಪ್ರೋತ್ಸಾಹ ಕೊಟ್ಟು ಒಂದು ಲೈಕ್, ಒಂದು ಶೇರ್, ಕಾಮೆಂಟ್, ಒಂದು ಸಬ್ಸ್ಕ್ರೈಬರ್ ಬಂತು ಅಂತ ಹೇಳಿದ್ರೆ ಅವ್ರನ್ನ ದೇವರ ಸಮಾನವಾಗಿ ನಾವು ನೋಡೋಕೆ ಇಷ್ಟಪಡ್ತೀವಿ. ಏಕೆಂದ್ರೆ ನಾವು ಅವ್ರನ್ನ ಟಾಪಲ್ಲೇ ಇಟ್ಟಿರ್ತೀವಿ, ಏಕೆಂದ್ರೆ ಅವರು ನಮ್ಮನ್ನ ಬೆಳೆಸ್ತಾ ಇರ್ತಾರೆ, ಸೊ ನಮಗೆ ಸಹಾಯ ಮಾಡ್ತಿದ್ದಾರೆ ಅನ್ನೋ ಆ ಥರನೂ ಕೆಲವೊಬ್ರು ಅನ್ಸ್ಕಪ್ ಮಾಡಿರ್ತಾರೆ. ಬಟ್ ಅದು ಆ ಫೀಲಿಂಗ್ಸ್ ನಿಮಗೆ ಅನ್ಸಬ್ಸ್ಕ್ರೈಬ್ ಆಗೋರಿಗೆ ಅರ್ಥ ಆಗಿರೋದಿಲ್ಲ. ಅದು ಅನ್ಸಬ್ಸ್ಕ್ರೈಬರ್ ಆದಾಗ ನಮ್ಮ ಮನ್ಸಿಗೆ ಆಗೋದು ಫೀಲಿಂಗ್ ಇದೆ ಅಲ್ವಾ, ಅದು ತುಂಬಾನೇ ನೋವು ಕೊಡುತ್ತೆ. ಸೊ ಅದು ನನಗೆ ತುಂಬಾನೇ ಅನುಭವ ಆಗ್ತಾ ಇದೆ ಒಂದು ವೀಕ್ಲಿಂದ. ತುಂಬಾನೇ ಅಂದ್ರೆ ತುಂಬಾನೇ ಇದು ಈ ತರ ಅನ್ಸಬ್ಸ್ಕ್ರೈಬರ್ ಆಗೋದ್ರಿಂದ ತುಂಬಾ ಮನಸ್ಸಿಗೆ ನೋವು ಆಗ್ತಾ ಇದೆ. ಸೊ ನಿಮ್ ಇಷ್ಟ ನೋಡಿ. ಇನ್ನ ಸಪೋರ್ಟ್ ಸಪೋರ್ಟ್ ಮಾಡೋ ಜನ ಇದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ರೆ, ಕೆಲವೊಂದು ನಾವು ಏನೋ ಸಾಧನೆ ಮಾಡ್ತಿದೀವಿ ಅಂತ ಹೇಳಿದ್ರೆ ಸಾಧನೆಗೆ ಪ್ರೋತ್ಸಾಹ ಕೊಡೋಕೆ, ಎಲ್ಪ್ ಮಾಡೋದಿಕ್ಕೆ, ಆ ಮಾಡೋದಿಕ್ಕೆ ಬರೋ ಜನಗಳು ಹೆಂಗಿರ್ತಾರಪ್ಪ ಅಂದ್ರೆ, ಕೆಲವೊಬ್ರು ಮಾಡೋಣ ಅನ್ನೋ ಮನೋಭಾವದಿಂದ ಇರ್ತಾರೆ, ಕೆಲವೊಬ್ರು ಯಾಕೆ ಮಾಡ್ಬೇಕು ಅನ್ನೋ ಮನೋಭಾವದಲ್ಲಿ ಇರ್ತಾರೆ. ಆಕ್ಚುಲಿ ಯಾರೋ ಒಬ್ರು ಸಾಧನೆ ಮಾಡ್ತಿದ್ದಾರೆ ಅಂದ್ರೆ ಕಾಲು ಎಳೆಯೋರು ತುಂಬಾ ಜನನೇ ಇರ್ತಾರೆ. ಸೊ ಅದ್ ನನಗೆ ತುಂಬಾನೇ ಅನುಭವ ಆಗಿದೆ.
ಅವ್ರೇನೋ ಒಂದು ಈಗ ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ, ನಾನು ಇಂಥದ್ದೇನೋ ಮಾಡಬೇಕು, ಈ ತರ ಬಿಸ್ನೆಸ್ ಬಿಸ್ನೆಸ್ಸೇ ತಗೊಳ್ಳಿ, ಈ ಯೂಟ್ಯೂಬ್ ಅಂತ ಏನಲ್ಲ, ಯಾವುದೇ ಒಂದು ವಿಚಾರ ತಗೊಂಡ್ರು ನಾವು ಏನೋ ಒಂದು ಮಾಡ್ತೀವಿ ಅಂತ ಯಾರ ಹತ್ರನಾರು ನಮಗೆ ಪರಿಚಯ ಇರೋರೇ ಆಗಿರ್ಲಿ, ಯಾರೋ ಒಬ್ರು ವ್ಯಕ್ತಿ ಹತ್ರ ಹೇಳ್ಕೊಂಡಾಗ ಅವ್ರ ಮೆಂಟಾಲಿಟಿ, ಸೊ ಹೌದಾ, ಸೊ ಕೆಲವೊಬ್ರದ್ದು ಇರುತ್ತೆ, ಇಲ್ಲ ಅಂತಲ್ಲ, ಒಳ್ಳೆ ಫ್ರೆಂಡ್ಶಿಪ್ ಅಲ್ಲಾಗಿರ್ಬೋದು, ಬಾಂಧವ್ಯದಲ್ಲಿ, ರಿಲೇಶನ್ಶಿಪ್ ಕೆಲವೊಬ್ರಲ್ಲಿ ಇರುತ್ತೆ. ಓ ಸೊ ಮಾಡ್ತಿದ್ದಾರೆ, ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡೋಣ ಅನ್ನೋ ಮನೆ ಭಾವನೆ ಎದುರಿಗೆ ಯಾಕೆ ಮಾಡಬೇಕು ಅಂತ ಹೇಳಿ ಅವ್ರನ್ನ ಡಿಮೋಟಿವೇಟ್ ಮಾಡೋ ಜನಗಳು ಇರ್ತಾರೆ. ಇನ್ನ ಸಪೋರ್ಟು, ಏ ಅದನ್ನೆಲ್ಲ ಯಾಕೆ ಮಾಡ್ತೀಯ, ಅದೆಲ್ಲ ನಿನಗೆ ಏನಕ್ಕೆ ಬೇಕು, ಅದೆಲ್ಲ ಸೆಟ್ ಆಗಲ್ಲ ಅಂತೇಳಿ ಇನ್ನ ನಮ್ದು ಹಿಂದೆ ಅದು ಮಾಡೋಕ್ಕೂ ಇಂಟ್ರೆಸ್ಟ್ ಬಂದಿರಬಾರ್ದು, ಆ ಥರನ ಮೂಡ್ ಚೇಂಜ್ ಮಾಡೋರು ಇರ್ತಾರೆ. ಸೊ ಸಪೋರ್ಟ್ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಸಪೋರ್ಟು ಇವಾಗ ನಾವು ಒಬ್ರಿಗೆ ಈ ವಿಚಾರದಲ್ಲಿ ಅಂತಲ್ಲ, ನಾವು ಒಬ್ಬ ವಿಚಾರದಲ್ಲಿ ಒಬ್ರಿಗೆ ಸಪೋರ್ಟ್ ಮಾಡಿದ್ರೆ, ಹೆಲ್ಪ್ ಮಾಡಿದ್ರೆ, ಸಹಾಯ ಮಾಡಿದ್ರೆ ದೇವರು, ಮೇಲಿರೋ ದೇವರು ನಮಗೆ ಇನ್ನೊಂದು ರೀತಿ ನಮಗೆ ಸಹಾಯ ಮಾಡಕ್ ಮುಂದಾಗ್ತಾನೆ. ಕಷ್ಟ ಅಂದ್ರೆ ಯಾರಿಗಿರಲ್ಲ ಹೇಳಿ, ಎಲ್ರಿಗೂ ಕಷ್ಟ ಅಂದಮೇಲೆ ಲೈಫಲ್ಲಿ ಬಂದೇ ಬರುತ್ತೆ. ಸೊ ಅದನ್ನ ನಾವು ಧೈರ್ಯವಾಗಿ ಎದುರಿಸ್ಬೇಕು. ಮೇಯ್ನಾಗಿ ಇಷ್ಟೆಲ್ಲ ಏನು ಹೇಳ್ತೀನಿ, ಲಾಂಗ್ ಆಯಿತು ಅಂತ ಅನ್ಕೊಂತೀನಿ ವಿಡಿಯೋ. ಸೊ ದಯವಿಟ್ಟು ಇಷ್ಟೊತ್ತವರೆಗೂ ನೋಡಿದ್ಕೆ ದಯವಿಟ್ಟು thank you. ಏನು ಹೇಳ್ತೀನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಈ ಯೂಟ್ಯೂಬಲ್ಲಿ ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿರ್ತೀವಿ. ಸೊ ಕೆಲವೊಬ್ಬರಿಗೆ ಹೊರಗೆ ಹೋಗೋಕ್ಕಾಗಿರಲ್ಲ, ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು, ಹೋಗೋಕ್ಕಾಗಿರಲ್ಲ. ಯಾವುದೋ ಯೂಟ್ಯೂಬಲ್ಲಿ ಯೂಟ್ಯೂಬ್ ಒಂದು ಉತ್ತಮವಾದ ಪ್ಲಾಟ್ಫಾರ್ಮ್ ಅಂತ ಆರಿಸ್ಕೊಂಡು ಏನೋ ಒಂದು ಸಾಧನೆ ಮಾಡೋಣ ಅಂತ ಹೇಳಿ ಒಂದು ಅತಿ ಚಿಕ್ಕ ಆಸೆ ಅಂತ ಹೇಳಲ್ಲ, ಅತೀ ದೊಡ್ಡ ಆಸೆ ಇಟ್ಕೊಂಡು ಬಂದಿರ್ತೀವಿ ಯೂಟ್ಯೂಬಲ್ಲಿ. ದಯವಿಟ್ಟು ಆದಷ್ಟು ಎಲ್ರಿಗೂ, ಈಗ ನನಗೆ ನೀವು, ನಿಮಗೆ ನಾವು ಅಂತಲ್ಲ, ಯಾರೇ ಒಬ್ಬ ಯೂಟ್ಯೂಬರ್ಸ್ ಯೂಟ್ಯೂಬಲ್ಲಿ ಜರ್ನಿ ಮಾಡ್ತಿದ್ದಾರೆ, ವಿಡಿಯೋಸ್ ಮಾಡ್ತಿದ್ದಾರೆ, ಚಾನಲ್ಸ್ ಓಪನ್ ಮಾಡಿದ್ದಾರೆ ಅಂದ್ರೆ ದೊಡ್ಡ ಯೂಟ್ಯೂಬರೇ ಆಗಿರ್ಲಿ, ಚಿಕ್ಕ ಪುಟ್ಟ ಯೂಟ್ಯೂಬರ್ಲೇ ಆಗಿರ್ಲಿ, ಆಲ್ಮೋಸ್ಟ್ ಅಲ್ಲಿ ಒಂದು ಹಂತಕ್ಕೆ ಹೋಗಿರೋ ಯೂಟ್ಯೂಬರೇ ಆಗಿರ್ಲಿ, ಮೊದಲನೇದಾಗಿ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಇರೋ ಮನೋಭಾವನೆನ ಎಲ್ಲರೂ ಕೂಡ ಬೆಳೆಸ್ಕೊಳ್ಳೋಣ. ನಾನು ನೋಡ್ತೀನಿ, ಯಾರಿಗೇ ಆಗ್ಲಿ ನಾನು ಸಬ್ಸ್ಕ್ರೈಬರ್ ಆಗೇ ಆಗ್ತೀನಿ. ಸೊ ನೋಡ್ತೀನಿ, ನನಗೆ ಆದಷ್ಟು ಎಷ್ಟು ವಿಡಿಯೋ ಬರುತ್ತೋ ನೋಡಿದಾಗೆಲ್ಲ ನಾನು ಅವ್ರಿಗೆ ಖಂಡಿತವಾಗೂ ನನಗೆ ತಿಳಿದ ಮಟ್ಟಿಗೆ ಸಬ್ಸ್ಕ್ರೈಬರ್ ಆಗ್ತಾನೆ ಹೋಗಿದ್ದೀನಿ. ನಾನು ದೊಡ್ಡ ಯೂಟ್ಯೂಬರಿಗೆ ಅವರಿಗೆ ಏನೋ ಬೆಳೀತಿದ್ದಾರೆ ಅಂತನಲ್ಲ, ನಾನು ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ. ನೀವು ಕೂಡ ನಂಗೂ ಸಪೋರ್ಟ್ ಮಾಡ್ತೀರಾ, ಎಲ್ರಿಗೂ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಈ ಪ್ಲಾಟ್ಫಾರ್ಮ್ ಅಲ್ಲಿ ಸಪೋರ್ಟಿವ್ ಆಗಿ ಎಲ್ರೂ ಇರ್ಬೇಕು. ನೀನು ಬೆಳಿಬೇಕು, ನಾನು ಬೆಳಿಬೇಕು. ಸಪೋರ್ಟಿವ್ ಆಗಿರೋದ್ರಿಂದ ಯಾರು ಏನು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಸಪೋರ್ಟ್ ಅದು ಮನಸ್ಸಿನಿಂದ ಬರ್ಬೇಕು. ಮನಸ್ಸಿನಿಂದ ಎಲ್ಲರೂ ಸಪೋರ್ಟ್ ಮಾಡಿ ಎಲ್ರಿಗೂ ಅಂತ ಕೇಳ್ತಾ ಈ ವಿಚಾರಗಳು ಇಷ್ಟು ಹೇಳಿದೀನಿ. ಇದರಲ್ಲಿ ಮತ್ತೆ ಕೆಲವೊಬ್ಬರಿಗೆ ಬೇಜಾರಾಗುವಂತ ವಿಚಾರ ಇದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಸೊ ಇನ್ನ ಇಂಟ್ರೆಸ್ಟಿಂಗ್ ವಿಚಾರ ಅದನ್ನ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ತಿಳಿಸ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ಕೆ ದಯವಿಟ್ಟು thanks. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ದಯವಿಟ್ಟು ನನ್ನ ಚಾನಲ್ಗೆ ಸೊ ಏನ್ ಮಾಡ್ತೀರಾ ನೋಡಿ. Okay, bye.